ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಸಾಧಕರ ಬಗ್ಗೆ ತಿಳಿದುಕೊಳ್ಳೋ ಹಂಬಲವಿದ್ದೇ ಇರುತ್ತೆ. ಯಾಕೆಂದ್ರೆ ಆ ಸಾಧಕರಲ್ಲಿನ ಶಕ್ತಿಯೇ ಮೂರನೇ ಕಣ್ಣು ಅಥವಾ ದಿವ್ಯ ದೃಷ್ಟಿ ಎನ್ನುತ್ತಾರೆ. ಹಿಂದೆ ನಡೆದದ್ದು ಮುಂದೆ ನಡೆಯೋದ್ರ ಬಗ್ಗೆ ಸ್ಪಷ್ಟವಾದ ಚಿತ್ರಣವಿರುತ್ತೆ. ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಆ ಶಕ್ತಿಯ ಬಗ್ಗೆ ತಿಳಿದುಕೊಳ್ಳೋ ಹಂಬಲ, ಕುತೂಹಲವಂತೂ ಇದ್ದೇ ಇರುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಒಬ್ಬ ಸಾಧಕರ ದಿವ್ಯ ದೃಷ್ಟಿ ಹೇಗೆ ತೆರೆಯುತ್ತೆ, ಆ ಶಕ್ತಿಯಿಂದ ಏನೇನೆಲ್ಲ ಸಿದ್ಧಿಸುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಂತ್ರಯೋಗ ಸಾಧನೆಗಳಲ್ಲಿ ಯಾವ ಸಾಧನೆಯನ್ನು ಮಾಡಿದರೂ ಸಾಧಕನಿಗೆ ಸಿದ್ಧಿಸುವ ಶಕ್ತಿಯೇ ದಿವ್ಯ ದೃಷ್ಟಿ. ಭೌತಿಕವಾಗಿ ನೋಡಲಾರದ ವಿಷಯಗಳನ್ನು ನೋಡುವುದು ದಿವ್ಯ ದೃಷ್ಟಿಯಿಂದಾಗುತ್ತೆ. ಒಬ್ಬ ಸಾಧಕನಾದವನು ಮೊದಲು ಕಠಿಣ ಏಕಾಗ್ರತೆಯಿಂದ ತನ್ನ ಆರಾಧ್ಯ ದೈವವನ್ನ ಮಾತ್ರ ನೋಡಲ್ಪಡುತ್ತಾನೆ. ಅದು ಕರಚರಣಾದಿ ಸಹಿತವಾದ ಆಕಾರವಾಗಬಹುದು ಅಥವಾ ಯಂತ್ರಾಕಾರವಾಗಬಹುದು ಅಥವಾ ಬರೀ ಬೆಳಕಿನ ಆಗರವಾಗಿರಬಹುದು. ಕಾಲಕ್ರಮೇಣ ದೇವತಾ ಅನುಗ್ರಹದಿಂದ ತಾನು ಕೋರಿದ್ದನ್ನು ಕೂಡ ನೋಡಬಲ್ಲಂತಹ ಶಕ್ತಿಯು ಸಾಧಕನಿಗೆ ಬರುತ್ತದೆ. ಯಾವ ದೇವತಾ ಮಂತ್ರವಾದರೂ ಸರಿ, ಈ ಸ್ಥಿತಿಗೆ ತಪ್ಪದೇ ದಾರಿ ತೋರಬೇಕು. ಆಜ್ಞಾಚಕ್ರಸ್ಥಾನವಾದ ಭೂಮಧ್ಯದಲ್ಲಿ ಮೂರನೇ ಕಣ್ಣು ಅದೃಶ್ಯ ರೂಪದಿಂದ ಯೋಗಿಗೆ ಕಾಣಿಸುತ್ತದೆ ಎಂದು ತಂತ್ರಶಾಸ್ತ್ರ ವಿಶ್ಲೇಷಣೆ ಮಾಡುತ್ತೆ. ಶಿವನು ಪಾಲಾಕ್ಷನೆನ್ನುವ ತಾಂತ್ರಿಕ ರಹಸ್ಯವನ್ನು ಇಲ್ಲಿ ಸ್ಮರಿಸಬೇಕು. ಇಲ್ಲಿ ಮಹಾಕವಿ ಕಾಳಿದಾಸನು ತನ್ನ ಕುಮಾರ ಸಂಭವ ಕೃತಿಯಲ್ಲಿ ಶಿವನ ತಪೋಭಂಗಕ್ಕಾಗಿ ಮನ್ಮಥನು ಬರುತ್ತಿರುವ ಸಂದರ್ಭದಲ್ಲಿ ಆ ದಕ್ಷಿಣಾಮೂರ್ತಿಯನ್ನು ತ್ರಯಂಬಕನಾಗಿ ವರ್ಣಿಸಿದ್ದಾನೆ. ಮನ್ಮಥ ಪುಷ್ಪಾಸ್ತ್ರವನ್ನು ಬಿಟ್ಟ ನಂತರ ಕೆಲ ಹೊತ್ತು ಮನಸ್ಸು ಚಂಚಲವಾದರೂ ಅದನ್ನು ನಿಗ್ರಹಿಸಿಕೊಂಡ ಪರಮೇಶ್ವರ ಧ್ಯಾನ ದೃಷ್ಟಿಯಿಂದ ವಿಷಯವನ್ನು ಗ್ರಹಿಸಿ ತನ್ನ ಮೂರನೇ ಕಣ್ಣಿನಿಂದ ಅಗ್ನಿಯನ್ನು ಸೃಷ್ಟಿಸಿ ಮನ್ಮಥನನ್ನು ಭಸ್ಮ ಮಾಡಿದ. ಮೂರನೇ ಕಣ್ಣನ್ನು ತೆರೆದರೆ ಅಗ್ನಿಜ್ವಾಲೆಯು ಮಾತ್ರವೇ ಉದಯಿಸುತ್ತದೆಂದು ಬಹಳಷ್ಟು ಗ್ರಂಥಗಳಲ್ಲಿ ವರ್ಣಿಸಲಾಗಿದೆ. ಆದರೆ ಹರವಿಲಾಸದಲ್ಲಿ ಶ್ರೀನಾಥನು ದಾರುಕಾವನ ವಿಹಾರದಲ್ಲಿ ಶಿವನು ರಂಭಾವಕ್ಷೋಜ ಸೌಂದರ್ಯವನ್ನು ತನ್ನ ಮೂರು ಕಣ್ಣುಗಳಿಂದ ನೋಡುತ್ತಾ ಆನಂದಿಸಿದಂತೆ ವರ್ಣಿಸಲಾಗಿದೆ. ಹೀಗಾಗಿ ಮೂರನೇ ಕಣ್ಣು ಕೇವಲ ದಹನಕ್ಕೆ ಮಾತ್ರವಲ್ಲದೆ ಸಾಮಾನ್ಯವಾಗಿ ನೋಡಲು ಕೂಡ ಉಪಯೋಗಿಸಬಹುದು ಎಂಬುದನ್ನು ಆ ಕವಿಯು ಉಲ್ಲೇಖಿಸುತ್ತಾನೆ. ಮಾನವರಲ್ಲಿ ಈ ಮೂರನೇ ಕಣ್ಣು ಅಂದರೆ ಜ್ಞಾನನೇತ್ರ ವಿಕಸ ಹೊಂದಲೆಂದೇ ಉಪನಯನ ಬ್ರಹ್ಮೋಪದೇಶ ಎಂಬ ಪ್ರಕ್ರಿಯೆಯನ್ನು ಪುರಾತನ ಋಷಿಗಳು ಜಾರಿಗೆ ತಂದರು. ಉಪನಯನ ಎಂದರೆ ಮತ್ತೊಂದು ಕಣ್ಣು ಎಂದರ್ಥ. ಭ್ರೂಮಧ್ಯದಲ್ಲಿ ಈ ಕಣ್ಣು ತೆರೆದುಕೊಂಡು ಅದೃಶ್ಯ ದೇವಲೋಕವನ್ನ ದರ್ಶಿಸಲೆಂದು ಈ ಉಪನಯನವೆಂಬ ಸಂಪ್ರದಾಯವು ಜಾರಿಗೆ ಬಂತು.
ಟಿಬೆಟ್ನಲ್ಲಿನ ಲಾಮಾಗಳಿಗೆ ಇದರ ವಿಶೇಷತೆ ಬಹಳ ಚೆನ್ನಾಗಿ ಗೊತ್ತು. ಲಾಬೋಸಾಂಗ್ ರಾಂಪ ಟಿಬೆಟ್ನಲ್ಲಿನ ಈ ತ್ರಿಲೋಚನ ಸಾಧನೆಯನ್ನು ಕುರಿತು ಒಂದು ಪುಸ್ತಕವನ್ನೇ ಬರೆದ. ಪಾಶ್ಚಾತ್ಯ ದೇವತೆಗಳಲ್ಲಿ ನೆಪ್ಟಾನ್ ಹಣೆಯ ಭಾಗದಲ್ಲಿ ಕಣ್ಣುಗಳುಳ್ಳ ದೇವತೆಯಾಗಿ ವರ್ಣನೆ ಮಾಡಲ್ಪಟ್ಟಿದೆ. ಈಜಿಪ್ಟ್ನ ರಾಜರು ತಮ್ಮ ಹಣೆಯ ಭ್ರೂಮಧ್ಯದಲ್ಲಿ ಕಾಣುವ ಸರ್ವದರ್ಶಕ ಸರ್ಪಚಿಹ್ನೆಯು ದಿವ್ಯ ದರ್ಶನಕ್ಕೆ ಒಂದು ಸಂಕೇತವೆಂದು ಪಂಡಿತರು ಭಾವಿಸುತ್ತಿದ್ದರು. ಪುರಾಣಗಳಲ್ಲಿ ಬಹಳೆಡೆ ಮಹಾನ್ ಋಷಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ತ್ರಿಕಾಲದ ವಿಷಯಗಳನ್ನು ತಿಳಿದುಕೊಳ್ಳುತ್ತಿದ್ದರೆಂದು ಉಲ್ಲೇಖವಾಗಿದೆ. ಇದನ್ನೇ ಪೌರಾಣಿಕ ಕಥೆಗಳನ್ನೇ ಉದಾಹರಣೆಯಾಗಿ ತೆಗೆದುಕೊಂಡ್ರೆ ರಘುವಂಶದ ದಿಲೀಪ ಮಹಾರಾಜನಿಗೆ ಬಹಳ ಕಾಲ ಸಂತಾನವಿರಲಿಲ್ಲ. ಎಷ್ಟೋ ಕಾಲ ಅನೇಕ ವ್ರತಗಳನ್ನ ಮಾಡಿದರೂ ಫಲ ಕಾಣದೆ ಕೊನೆಗೆ ತನ್ನ ಕುಲಗುರುವಾದ ವಸಿಷ್ಠರ ಆಶ್ರಮಕ್ಕೆ ತೆರಳಿ ವಸಿಷ್ಠರ ಪಾದಕ್ಕೆ ಶರಣಾದ. ಆಗ ಮಹರ್ಷಿಗಳು ಧ್ಯಾನ ಸಮಾಧಿಯಲ್ಲಿ ಕುಳಿತು ಗತಕಾಲದಲ್ಲಿ ನಡೆದ ದಿಲೀಪನಿಗಿದ್ದ ಶಾಪವನ್ನ ಕಂಡುಕೊಂಡ್ರು. ದಿಲೀಪನಿಗಿದ್ದ ಕಾಮಧೇನುವಿನಿಂದ ಪಡೆದ ಶಾಪವನ್ನ ವಿವರಿಸಿ ದೋಷವನ್ನ ಕಳೆದುಕೊಳ್ಳುವ ಮಾರ್ಗವನ್ನೂ ಉಪದೇಶಿಸಿದರು. ಹೀಗೆ ಪ್ರತಿ ಹೆಜ್ಜೆ ಹೆಜ್ಜೆಗೂ ಇಂತಹ ವಿಶೇಷಗಳು ಪುರಾಣ ಕಥೆಗಳಲ್ಲಿ ಕಾಣಸಿಗುತ್ತವೆ. ಇತ್ತೀಚಿನ ಕಾಲಮಾನದಲ್ಲಿಯೂ ಕೂಡ ಸಿದ್ಧಿ ಪಡೆದಂತಹ ಸಿದ್ಧ ವ್ಯಕ್ತಿಗಳೆಲ್ಲರೂ ಈ ದಿವ್ಯ ದೃಷ್ಟಿಯನ್ನ ಸಾಧಿಸಿದವರೇ. ಅದರಲ್ಲಿ ಮಹಾನುಭಾವರಾದ ರಾಮಕೃಷ್ಣ ಪರಮಹಂಸರ ದರ್ಶನಾನುಭವಗಳನ್ನು ಪರಿಶೀಲಿಸಿದರೆ ಅದೆಷ್ಟೋ ವಿಚಿತ್ರ ವಿಷಯಗಳು ಕಾಣಸಿಗುತ್ತವೆ. ಈ ಜನ್ಮಕ್ಕೆ ಬರುವ ಮುನ್ನ ಊರ್ಧ್ವಾಲೋಕದಿಂದ ಒಂದು ದಿವ್ಯ ಶಿಶುವಾಗಿ ಕೆಳಕ್ಕೆ ಇಳಿದು ಬರುತ್ತಾ ನಡುವೆ ದಾರಿಯಲ್ಲಿ ಕಂಡ ಓರ್ವ ಮಹರ್ಷಿಯನ್ನು ತನ್ನೊಂದಿಗೆ ಮಾನವ ಜನ್ಮವೆತ್ತಿ ತನಗೆ ಸಹಕರಿಸಲು ಬಾ ಎಂದು ಕೋರಿದ್ದರಂತೆ ಪರಮಹಂಸರು. ಜೊತೆಗೆ ಆ ಋಷಿಯೇ ವಿವೇಕಾನಂದರೆಂದು ಕೂಡ ಸ್ಪಷ್ಟಪಡಿಸಿದ್ದರು. ಇದೇ ರೀತಿ ತನಗೆ ಶಿಷ್ಯರಾಗಬೇಕೆಂದು ಕೋರಿ ಬಂದವರ ಯೋಗ್ಯತೆಯನ್ನ ತಿಳಿದುಕೊಳ್ಳಲು ಅವರ ಪೂರ್ವಜನ್ಮದ ಸಂಸ್ಕಾರಗಳು ಮುಂತಾದವುಗಳನ್ನು ತನ್ನ ಅಂತರ್ದೃಷ್ಟಿಯಿಂದ ನೋಡಿ ಅವರು ಯೋಗ್ಯರಾದವರ ಎಂದು ತಿಳಿದರೆ ಮಾತ್ರ ಅಂಥವರನ್ನ ಸ್ವೀಕರಿಸುತ್ತಿದ್ದರಂತೆ. ನಂತರದ ಕಾಲದಲ್ಲಿ ವಿವೇಕಾನಂದರಿಗೂ ಇದೇ ರೀತಿಯ ಆ ಶಕ್ತಿ ಸಿದ್ಧಿಸಿತ್ತು ಎಂದು ಅವರ ಜೀವನ ಚರಿತ್ರೆ ಓದಿದರೆ ತಿಳಿಯುತ್ತದೆ. ಅರುಣಾಚಲವಾಸಿ ಜಗತ್ಪ್ರಸಿದ್ಧರಾದ ರಮಣ ಮಹರ್ಷಿಗಳ ದೃಷ್ಟಿ ಮಹತ್ವವನ್ನ ಕುರಿತು ಅದೆಷ್ಟೋ ಕಥೆಗಳು ವಿವರಿಸಿವೆ. ಕೇವಲ ಒಂದೇ ಒಂದು ನೋಟದಲ್ಲಿ ತನ್ನ ಎದುರು ನಿಂತಿರುವ ವ್ಯಕ್ತಿಯಲ್ಲಿನ ವಿಶೇಷತೆಗಳನ್ನು ಗುರುತಿಸಿ ತನ್ನ ದೃಷ್ಟಿ ಪ್ರಭಾವದಿಂದ ಅವರ ಜೀವನ ಚಕ್ರವನ್ನೇ ಅವರು ಬದಲಾಯಿಸ್ತಾ ಇದ್ರಂತೆ. ಹೀಗೆ ರಮಣ ಮಹರ್ಷಿಗಳನ್ನ ಕುರಿತು ಅಷ್ಟೋ ಇಷ್ಟೋ ಬರೆದು ಪ್ರಚಾರ ಮಾಡಿದ ಪಾಲ್ ಬ್ರಂಟನ್ ಈಜಿಪ್ಟ್ನಲ್ಲಿ ನಡೆಸಿದ ಅನ್ವೇಷಣೆಗಳ ಪ್ರಭಾವದಿಂದಾಗಿ ಅಲ್ಲಿನ ಕೆಲವು ಸಿದ್ಧ ವ್ಯಕ್ತಿಗಳ ಪರಿಚಯವನ್ನು ಪಡೆದುಕೊಂಡ. ಆ ಪ್ರಭಾವದಿಂದ ಆತನ ಮನೋನೇತ್ರಗಳು ತೆರೆದುಕೊಂಡಿದ್ವು. ಪೂರ್ವ ಜನ್ಮದಲ್ಲಿ ತಾನೋರ್ವ ಈಜಿಪ್ಟ್ ದೇಶದ ದೇವಾಲಯದ ಅರ್ಚಕನೆಂದು ದಿವ್ಯ ದೃಷ್ಟಿಯಲ್ಲಿ ಅರಿತುಕೊಂಡಿದ್ದ.
ಅಪೂರ್ವ ಮಂತ್ರಸಿದ್ಧರು ಮಹಾಕವಿಯೂ ಆದ ಕಾವ್ಯಕಂಠ ಗಣಪತಿ ಮುನಿಗಳು ತನ್ನ ಪೂರ್ವಜನ್ಮದ ವಿಶೇಷಗಳನ್ನು ತಿಳಿದುಕೊಳ್ಳುವುದಷ್ಟೇ ಅಲ್ಲದೆ ಎಷ್ಟೋ ಮಂದಿಯ ವಿಶೇಷಗಳನ್ನು ನೋಡಿದಾಕ್ಷಣ ಹೇಳುತ್ತಿದ್ದರಂತೆ. ಅವರು ಶಿವಪುತ್ರನಾದ ಕುಮಾರಸ್ವಾಮಿಯು ಭೂಲೋಕದಲ್ಲಿ 3 ಜನ್ಮ ಎತ್ತಿದ್ದಾರೆ. ಅದರಲ್ಲಿ ರಮಣ ಮಹರ್ಷಿಯವರು ಆತನ ಮೂರನೇ ಹಾಗೂ ಕಡೆಯ ಜನ್ಮವೆಂದು ಶ್ರೀ ಗಣಪತಿ ಮುನಿ ತಿಳಿಸಿದ್ರು. ತಾವು ಜೀವಿಸಿರುವಾಗಲೇ ಕಪಾಲಭೇದನ ಸಿದ್ಧಿಯನ್ನು ಹೊಂದಿ ಮಹಾತಪಸ್ವಿಯಾಗಿ ಖ್ಯಾತಿ ಪಡೆದ ಅವರ ಮಾತುಗಳು ಆರ್ಷ ವಿಜ್ಞಾನದ ಮಾತುಗಳು. ಕೇವಲ ಒಂದೇ ಪೂರ್ವ ಜನ್ಮಕ್ಕೆ ಸಂಬಂಧಿಸಿದ ವಿಷಯಗಳು ಮಾತ್ರವಲ್ಲದೆ ಇಹಜನ್ಮದೊಳಗಿನ ಕಷ್ಟ ಸುಖಗಳೆಲ್ಲವೂ ಮೂಲವಾದ ಅಂಶಗಳೆಲ್ಲವನ್ನೂ ದಿವ್ಯ ದೃಷ್ಟಿಯ ಮೂಲಕ ತಿಳಿದುಕೊಳ್ಳುತ್ತಾರೆ ತಪಸ್ವಿಗಳಾದವರು. ಅಷ್ಟಕ್ಕೂ ಈ ದಿವ್ಯ ದೃಷ್ಟಿ, ಈ ಮನೋನೇತ್ರ, ಈ ಜ್ಞಾನಲೋಚನ ತೆರೆದುಕೊಳ್ಳುವ ಮಾರ್ಗ ಯಾವುದು ಎಂದು ಪರಿಶೀಲಿಸಿದರೆ,
ಆಕುಂಚ್ಯ ವಾಯು ಮವಿಜಿತ್ಯ ಚ ವೈರಿ ಷಟ್ಕಂ ಆಲೋಕ್ಯ ನಿಶ್ಚಲ ಧಿಯೋ ನಿಜ ನಾಸಿಕಾಗ್ರಂ ಎಂದು ಒಂದು ಶ್ಲೋಕ ವಿವರಿಸುತ್ತೆ.
ಅಂದ್ರೆ ಗಾಳಿಯನ್ನು ಬಿಗಿಯಾಗಿ ಹಿಡಿದಿಟ್ಟುಕೊಂಡು ಅರಿಷಡ್ವರ್ಗವನ್ನ ಜಯಿಸಿ ನಿಶ್ಚಲ ಬುದ್ಧಿಯಿಂದ ಮೂಗಿನ ತುದಿಯನ್ನು ನೋಡುತ್ತಾ ಇರಬೇಕು ಎಂದು ಯೋಗಶಾಸ್ತ್ರಗಳು ಹೇಳುತ್ತವೆ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಆಜ್ಞಾ ಚಕ್ರಾಂತರಳಾಸ್ತ ರುದ್ರಗ್ರಂಥಿ ವಿಭೇದಿನಿ ಎಂದು ವರ್ಣಿಸಲಾಗಿದೆ. ಪರಮೇಶ್ವರಿಯ ಪ್ರಧಾನ ಸ್ಥಾನಗಳಲ್ಲಿ ಅದು ಕೂಡ ಒಂದು. ಸಿದ್ಧಿ ಪಡೆದ ಸಾಧಕನಿಂದ ಮಂತ್ರೋಪದೇಶ ಪಡೆದು ಭ್ರೂಮಧ್ಯದಲ್ಲಿ ದೇವತೆಯನ್ನು ನಿಲ್ಲಿಸಿ ಕಣ್ಣನ್ನು ಮುಚ್ಚಿ ಜಪಸಾಧನೆಯನ್ನು ಏಕಾಗ್ರವಾಗಿ ಮಾಡಿದರೆ ಮೂರನೇ ಕಣ್ಣು ಅಂತರ್ಲೋಚನವು ತೆರೆದುಕೊಳ್ಳುತ್ತದೆ. ಈ ನೋಡುವ ಸಾಧನೆಯಲ್ಲಿ ಮತ್ತಷ್ಟು ವಿಧಗಳಿವೆ. ಅಂತರ್ಲಕ್ಷ, ಬಹಿರ್ದೃಷ್ಟಿ ದೊರೆತ ಶಾಂಭವಿ ಮುದ್ರೆ. ಕೆಲವರು ಸುಮ್ಮನೆ ಕಣ್ಣುಗಳನ್ನು ತೆರೆದಿರುತ್ತಾರೆ. ಹೊರಗಿನ ಯಾವುದೇ ವಸ್ತುವನ್ನು ಅವರು ನೋಡುವುದಿಲ್ಲ. ಅದು ಲಕ್ಷ್ಯರಹಿತವಾದ ನೋಟದಂತೆ ಕಾಣಿಸುತ್ತದೆ. ಆದರೆ ಅದು ಶಾಂಭವಿ ಮುದ್ರೆಯ ಸಾಧನಾ ವಿಶೇಷ. ಮತ್ತೆ ಕೆಲವರು ದೀಪ ಸಾಧನೆಯನ್ನು ಮಾಡುತ್ತಾರೆ. ದೀಪದುರ್ಗಾದಂತಹ ಕೆಲವು ಮಂತ್ರಗಳಿವೆ. ಆ ದೀಪದ ಬೆಳಕಿನಲ್ಲಿ ಅವರು ಜೀವಿತ ರಹಸ್ಯಗಳನ್ನು ನೋಡುತ್ತಾರೆ. ಈ ಎಲ್ಲ ಮಾರ್ಗಗಳಲ್ಲಿಯೂ ಅಂಜನಾ ವಿದ್ಯೆಯು ಪ್ರಸಿದ್ಧವಾದದ್ದು. ಕೆಲವು ಮೂಲಿಕೆಗಳಿಂದ ಅಂಜನವನ್ನ ತಯಾರು ಮಾಡಿ ಒಂದು ವೀಳ್ಯದೆಲೆಯ ಮೇಲೋ ಅಥವಾ ಹೆಬ್ಬೆರಳಿನ ಉಗುರಿನ ಮೇಲೆ ಅದನ್ನು ಹಚ್ಚಿ ಮಾಂತ್ರಿಕನು ತಾನು ನೋಡುವುದು ಅಥವಾ ಇತರರ ಹತ್ತಿರ ನೋಡಿಸುವುದೋ ಇಲ್ಲಿ ನಡೆಯುತ್ತದೆ. ಬೇಕಾದ ವಿಶೇಷಗಳು ಆ ಅಂಜನದಲ್ಲಿ ಸಿನಿಮಾದೊಳಗಿನ ದೃಶ್ಯದಂತೆ ಕಾಣಿಸುತ್ತಾ ಇರುತ್ತದೆ ಎಂದು ಬಲ್ಲವರು ಉಲ್ಲೇಖಿಸುತ್ತಾರೆ. ಒಟ್ನಲ್ಲಿ ದಿವ್ಯ ದೃಷ್ಟಿ ಅಥವಾ ಆಜ್ಞಾಜ್ಞಾನ ಸಂಪಾದಿಸುವುದು ಎಷ್ಟು ಸುಲಭವೋ ಅದನ್ನ ಸಮಾನವಾಗಿ ನಿಭಾಯಿಸುವುದು ಅಷ್ಟೇ ಕಷ್ಟ. ಈ ಸೃಷ್ಟಿಯ ರಹಸ್ಯದ ಹಿಂದೆ ಬಿದ್ದವರಿಗೆ ತಾನು ಮಾನವ ದೇಹಿ ಅನ್ನೋದು ಮರೆತು ಆ ಭಗವಂತನ ಮೂಲ ಹುಡುಕುವ ದಾಸನ ಎಂದು ಶರಣಾಗಿ ಬಿಡ್ತಾರೆ.
ಅಂಥವರನ್ನ ದರ್ಶಿಸೋದು ನಮ್ಮ ಪೂರ್ವಜನ್ಮದ ಪುಣ್ಯವೇ ಸರಿ. ಅವರ ಉಸಿರು ನಮ್ಮ ದೇಹ ನರನಾಡಿ ಶುದ್ಧಿ ಮಾಡುತ್ತೆ. ಇವಿಷ್ಟು ಮೂರನೇ ಕಣ್ಣಿನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.